ರಾಸಾಯನಿಕ ವಿಭಜನೆಯನ್ನು ತಿಳಿದುಕೊಳ್ಳುವ ಮೊದಲು ನಿಮಗೊಂದು ಸರಳವಾದ ಪ್ರಶ್ನೆಯನ್ನು ಕೇಳ್ತೀನಿ. ಇಲ್ಲಿ ಏನುಂಟಾಗಿದೆ? ನೀವು ಹೇಳ್ಬೋದು, ಎ ಮತ್ತು ಬಿಗಳು ಸೇರಿ ಒಂದು ಹೊಸ ವಸ್ತು AB ಉಂಟಾಗಿದೆ ಅಂತ. ನಾವು ಇದನ್ನು ವೈಜ್ಞಾನಿಕವಾಗಿ ರಾಸಾಯನಿಕ ಸಂಯೋಜನೆ ಅಂತ ಕರಿತೀವಿ, ಅಥವಾ ರಾಸಾಯನಿಕವಾಗಿ ಎರಡು ವಸ್ತುಗಳು ಸೇರೋದು. ಇಲ್ಲಿ ನೋಡಿ, ಒಂದು ಸರಳ ಉದಾಹರಣೆ ಕೊಡ್ತೀನಿ. ಹೈಡ್ರೋಜನ್ ಮತ್ತು ಆಮ್ಲಜನಕ ಸೇರಿ ನೀರು ಉಂಟಾಗೋದು, ಕಾರ್ಬನ್ ಹಾಗೂ ಆಮ್ಲಜನಕ ಸೇರಿ ಇಂಗಾಲದ ಡೈಆಕ್ಸೈಡ್ ಉಂಟಾಗೋದು. ರಾಸಾಯನಿಕ ಸಂಯೋಜನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಹೊಸ ಉತ್ಪನ್ನವನ್ನು ಉಂಟು ಮಾಡ್ತವೆ. ಇಲ್ಲಿ ಮುಖ್ಯವಾಗಿದೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮೂಲ ವಸ್ತು ಇರ್ಬೋದು ಅಥವಾ ಸಂಯುಕ್ತ ವಸ್ತುಗಳು ಇರ್ಬೋದು, ಅವು ಒಂದು ಹೊಸ ಉತ್ಪನ್ನವನ್ನು ಉಂಟು ಮಾಡ್ತದೆ. ಇಲ್ಲಿ ನೋಡಿ, ABC ಸೇರಿ ABC ಹೊಸ ಒಂದು ಉತ್ಪನ್ನವನ್ನು ಉಂಟು ಮಾಡಿದೆ. ನೀವು ಈ ಸೂತ್ರವನ್ನು ಹೇಗೆ ವಿವರಿಸುವಿರಿ? ಇಲ್ಲಿ AB A ಮತ್ತು ಬಿ ಆಗಿ ವಿಭಜನೆಯಾಗಿದೆ. ಇದನ್ನು ನಾವು ಸರಳ ಭಾಷೆಯಲ್ಲಿ ಹೇಳೋದಾದರೆ ವಿಭಜನೆ ಅಂತ ಕರಿತೀವಿ ಅಥವಾ ಇಬ್ಬಾಗವಾಗಿರೋದು ಅಂತ ಕರಿತೀವಿ. ನಾವು ವೈಜ್ಞಾನಿಕವಾಗಿ ಇದನ್ನು ರಾಸಾಯನಿಕ ವಿಭಜನೆ ಅಂತ ಕರಿತೀವಿ. ಇಲ್ಲಿ ಒಂದು ಸಂಯುಕ್ತ ಎರಡು ಮೂಲ ವಸ್ತುಗಳು ಅಥವಾ ಎರಡು ಸಂಯುಕ್ತಗಳಾಗಿ ವಿಭಜನೆ ಆಗಿದೆ. ರಾಸಾಯನಿಕ ವಿಭಜನೆ ಕ್ರಿಯೆಗಳು ಕಾಂಬಿನೇಷನ್ ರಾಸಾಯನಿಕನ ಸಂಯೋಜನೆಯ ವಿರುದ್ಧವಾಗಿರ್ತವೆ. ನೀರಿನ ವಿದ್ಯುತ್ ವಿಭಜನೆಯ ಒಂದು ಉದಾಹರಣೆಯನ್ನು ನಾವು ತಗೊಂಡಾಗ ನೀರು ವಿಭಜನೆಯಾಗಿ ಹೈಡ್ರೋಜನ್ ಹಾಗೂ ಆಮ್ಲಜನಕ ಉಂಟಾಗಿದೆ. ಅಲ್ಲದೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ವಿಭಜನೆಯಾಗಿ ಕ್ಯಾಲ್ಸಿಯಂ ಆಕ್ಸೈಡ್ ಹಾಗೂ ಇಂಗಾಲ ಡೈಆಕ್ಸೈಡ್ ಉಂಟಾಗಿದೆ. ಮತ್ತೊಮ್ಮೆ ರಿವ್ಯೂ ಮಾಡೋಣ ಈ ಕ್ರಿಯೆಗಳ. ಎರಡು ಸಂಯುಕ್ತಗಳು ಅಥವಾ ಮೂಲ ವಸ್ತುಗಳು ಸೇರಿ ಒಂದು ಹೊಸ ಸಂಯುಕ್ತ ಉತ್ಪನ್ನ ಉಂಟಾಗೋದನ್ನು ರಾಸಾಯನಿಕ ಸಂಯೋಜನೆ ಅಂತ ಕರಿತೀವಿ. ಅದೇ ರೀತಿ ಒಂದು ಸಂಯುಕ್ತ ಇಬ್ಬಾಗವಾಗಿ ಎರಡು ಮೂಲ ವಸ್ತುಗಳು ಅಥವಾ ಸಂಯುಕ್ತ. ರಾಸಾಯನಿಕ ಕ್ರಿಯೆಯ ವಿಧಗಳಲ್ಲಿ ನಾವು ರಾಸಾಯನಿಕ ಸಂಯೋಗ ಹಾಗೂ ರಾಸಾಯನಿಕ ವಿಭಜನೆಯನ್ನು ನೋಡಿದ್ವಿ. ರಾಸಾಯನಿಕ ಸಂಯೋಗ ಅಂದರೆ ಎ ಮತ್ತು ಬಿಗಳು ಸೇರಿ AB ಒಂದು ಉತ್ಪನ್ನ ಆಗೋದು. ರಾಸಾಯನಿಕ ವಿಭಜನೆ ಅಂದರೆ AB ಇಂದ ಎ ಮತ್ತು ಬಿ ಮೂಲ ವಸ್ತುಗಳು ಅಥವಾ ಸಂಯುಕ್ತ ವಸ್ತುಗಳು ಉಂಟಾಗೋದು. ಈಗ ರಾಸಾಯನಿಕ ಕ್ರಿಯೆಯ ವಿಧಗಳನ್ನು ನಾವು ಕಳೆದ ಕ್ಲಾಸಲ್ಲಿ ಅಭ್ಯಾಸ ಮಾಡಿದ್ದೀವಿ. ಇನ್ನು ಅದರ ಮುಂದುವರಿದ ಭಾಗವನ್ನು ಅಭ್ಯಾಸ ಮಾಡೋಣ. ಇಲ್ಲಿ A plus BC ಏನಾಗ್ತಿದೆ ಅಂದರೆ ಎ ಬಿ ಯ ಜಾಗವನ್ನು ಆಕ್ರಮಿಸಿ AC ಆಗಿದೆ. ಬಿ BC ಜಾಗದಿಂದ ಬಿಡುಗಡೆಯಾಗಿದೆ. ಅಂದರೆ ಇಲ್ಲಿ ಎ ಬಿಯ ಸ್ಥಾನವನ್ನು ಪಲ್ಲಟಗೊಳಿಸಿದೆ. ಇದನ್ನು ಒಂದು ನಿದರ್ಶನದಿಂದ ಅರ್ಥ ಮಾಡ್ಕೊಳ್ಳೋಣ. ಬಿ ಹಾಗೂ ಸಿ ಇಬ್ಬರು ಸ್ನೇಹಿತರಿದ್ದಾರೆ. ಆದರೆ ಎ ಈಗ ಮತ್ತೊಬ್ಬ ಸ್ನೇಹಿತ, ಅವನು ಬಿಗಿಂತ ಹೆಚ್ಚು ಕ್ರಿಯಾಶೀಲನಾಗಿದ್ದಾನೆ. ಅವನೇನು ಮಾಡ್ತಾನೆ, ಅವನು ಸಿ ಇಂದ ಬಿಯನ್ನು ದೂರ ಮಾಡಿ ಸಿ ಜೊತೆಗೆ ಸ್ನೇಹ ಸಂಪಾದಿಸ್ತಾನೆ ಅಥವಾ ಸ್ನೇಹ ಬೆಳೆಸ್ಕೊತಾನೆ. ಅವನು ಬಿಯ ಜಾಗವನ್ನು ತಾನು ಆಕ್ರಮಿಸಿ ಬಿಯ ಜಾಗವನ್ನು ಸ್ಥಾನ ಪಲ್ಲಟಗೊಳಿಸಿ ಸಿ ಜೊತೆಗೆ ಅವನು ಸ್ನೇಹ ಮಾಡ್ತಾನೆ. ಈ ಒಂದು ಕ್ರಿಯೆಯಲ್ಲಿ ಎ ಏನು ಮಾಡಿದೆ ಅಂದರೆ ಬಿ ಸಿ ಜೊತೆಗೆ ಒಂದು ಸಂಯೋಗ ಹೊಂದಿದೆ. ಇದನ್ನು ನಾವು ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಅಂತಲೂ ಕೆಲವು ವೇಳೆ ಕರಿತೀವಿ. ಇಲ್ಲಿ ನೀವು ಗಮನಿಸಬೇಕಾಗಿರೋದೇನೆಂದರೆ, ಎ ಬಿಗಿಂತ ಹೆಚ್ಚು ಕ್ರಿಯಾಶೀಲವಾಗಿರ್ತದೆ, ಬಿ ಎಗಿಂತ ಕಡಿಮೆ ಕ್ರಿಯಾಶೀಲವಾಗಿರ್ತದೆ. ಯಾವ ಒಂದು ವಸ್ತು ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿದೆಯೋ ಅದು ಕಡಿಮೆ ಕ್ರಿಯಾಶೀಲತೆ ಹೊಂದಿರುವ ವಸ್ತುವಿನ ಸ್ಥಾನವನ್ನು ಪಲ್ಲಟಗೊಳಿಸ್ತದೆ. ಇದನ್ನು ಸ್ಥಾನ ಪಲ್ಲಟ ಕ್ರಿಯೆ, ಇಂಗ್ಲೀಷ್ನಲ್ಲಿ ಇದನ್ನು Displacement reaction ಅಂತ ಕರಿತೀವಿ. ಇದನ್ನು ಒಂದು ಉದಾಹರಣೆಯೊಂದಿಗೆ ನೋಡೋಣ. Fe ಕಬ್ಬಿಣದ ಮೊಳೆಯನ್ನು CuSO4 ಅಂದರೆ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ನಾವು ಬೆರೆಸಿದಾಗ ಕಬ್ಬಿಣದ ಜಲೀಯ ದ್ರಾವಣ ಉಂಟಾಗಿ ಈ ಒಂದು ಕಬ್ಬಿಣದ ಮೊಳೆ ಮೇಲೆ ತಾಮ್ರ ಡೆಪಾಸಿಟ್. ಮೇಲಿನ ಉದಾಹರಣೆಗೆ ಹೋಲಿಸಿದಾಗ Fe A ಸ್ಥಾನವನ್ನು ಹೊಂದಿದರೆ Cu B ಸ್ಥಾನವನ್ನು ಹೊಂದಿದೆ. ಕಬ್ಬಿಣ ತಾಮ್ರದ ಸ್ಥಾನವನ್ನು ಪಲ್ಲಟಗೊಳಿಸಿ ಕಬ್ಬಿಣದ ಸಲ್ಫೇಟ್ ಉಂಟಾಗಿದೆ. ಒಂದು ಉದಾಹರಣೆಯನ್ನು ನೋಡೋಣ. ಸತು ತಾಮ್ರದ ಸಲ್ಫೇಟ್ ದ್ರಾವಣದೊಂದಿಗೆ ರಾಸಾಯನಿಕವಾಗಿ ಪ್ರತಿಕ್ರಿಯಿಸಿ ತಾಮ್ರದ ಸ್ಥಾನವನ್ನು ಸತು ಪಲ್ಲಟಗೊಳಿಸಿ ಸತುವಿನ ಸಲ್ಫೇಟ್ ಉಂಟಾಗ್ತದೆ. ತಾಮ್ರ ಸತುವಿಗಿಂತ ಕಡಿಮೆ ಕ್ರಿಯಾಶೀಲ ಆಗಿರೋದ್ರಿಂದ ಅದು ಸತುವಿಗೆ ತನ್ನ ಸ್ಥಾನವನ್ನು ಬಿಟ್ಟುಕೊಟ್ಟು ತಾಮ್ರವು ಒಂದು ಘನ ರೂಪದಲ್ಲಿ ಶೇಖರಣೆಯಾಗುತ್ತದೆ. ಗಮನಿಸಬೇಕಾಗಿರೋದ್ರಿಂದ ಏನಂದರೆ, Zn ಬ್ರ್ಯಾಕೆಟಲ್ಲಿ S ಅಂತ ಇದೆ ಮತ್ತು CuSO4 ಬ್ರ್ಯಾಕೆಟಲ್ಲಿ AQ ಅಂತ ಇದೆ. S ಅಂದರೆ ಸಾಲಿಡ್ ಅಂತ, AQ ಅಂದರೆ ಜಲೀಯ ಅಂತ, ಅಂದರೆ ನೀರಿನಲ್ಲಿ ಕರಗಿರೋದಂತ. ಇಲ್ಲಿ Zn ಏನು ಮಾಡ್ತದೆ? ತಾಮ್ರದ ಒಂದು ಸ್ಥಾನವನ್ನು ಪಲ್ಲಟಗೊಳಿಸಿ SO4ನೊಂದಿಗೆ ಬಂಧವನ್ನು, ಸಲ್ಫೇಟ್ ಗುಂಪಿನೊಂದಿಗೆ ಬಂಧವನ್ನು ಏರ್ಪಡಿಸಿ ಜಿಂಕ್ ಸಲ್ಫೇಟ್, ಸತುವಿನ ಸಲ್ಫೇಟ್ ಉಂಟಾಗ್ತದೆ. ತಾಮ್ರ ಒಂದು ಘನರೂಪದಲ್ಲಿ ಕೆಳಗಡೆ ಶೇಖರಣೆ ಆಗ್ತದೆ. ನಾವು ಇನ್ನೊಂದು ಬಗೆಯಲ್ಲಿ ಯೋಚಿಸೋಣ. ಒಂದು ವೇಳೆ ನಾವು ಸತುವಿನ ಸಲ್ಫೇಟ್ ದ್ರಾವಣಕ್ಕೆ ತಾಮ್ರದ ಒಂದು ಚೂರನ್ನು ಹಾಕಿದರೆ ಸ್ಥಾನಪಲ್ಲಟಗೊಳ್ತಾ ಇತ್ತಾ? ಖಂಡಿತವಾಗಲೂ ಸ್ಥಾನಪಲ್ಲಟ ನಡೀತಾ ಇರಲಿಲ್ಲ. ಯಾಕಂದರೆ ತಾಮ್ರ ಸತುವಿಗಿಂತ ಕಡಿಮೆ ಕ್ರಿಯಾಶೀಲವಾಗಿದ್ದು ಇದು ಸ್ಥಾನಪಲ್ಲಟಗೊಳಿಸ್ತಾ ಇರಲಿಲ್ಲ. ಸತುವನ್ನು ತನ್ನ ಜಾಗದಿಂದ ಇದು ಪಲ್ಲಟ ಮಾಡ್ತಾ ಇರಲಿಲ್ಲ. ಇನ್ನು ನಾವು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಬಗ್ಗೆ ಅಭ್ಯಾಸ ಮಾಡೋಣ. ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೇನು ನೋಡೋಣ. ಯಾವ ಕ್ರಿಯೆಗಳಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುತ್ತದೆಯೋ ಅಂಥ ಕ್ರಿಯೆಗಳನ್ನು ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳು ಅಂತ ಕರಿತೀವಿ. ನೀವು ನೋಡ್ಬೋದು, ಎಡಗಡೆಗೆ ಪ್ರತಿವರ್ತಕಗಳ ಸ್ಥಾನದಲ್ಲಿ ನೋಡ್ಬೋದು, ಬಿಯ ಜಾಗವನ್ನು ಡಿ ಆಕ್ರಮಿಸಿದೆ, ಡಿಯ ಜಾಗವನ್ನು ಬಿ ಆಕ್ರಮಿಸಿದೆ. AB ಇರೋದು AD ಆಗಿದೆ, CD ಇರೋದು CB ಆಗಿದೆ. ಸೋಡಿಯಂ ಸಲ್ಫೇಟ್ ಹಾಗೂ ಬೇರಿಯಂ ಕ್ಲೋರೈಡ್ನ ಈ ಉದಾಹರಣೆಯಲ್ಲಿ ನೀವು ನೋಡಿ, ಸೋಡಿಯಂ ಜಾಗದಲ್ಲಿ ಬೇರಿಯಂ ಆಕ್ರಮಿಸಿದೆ ಹಾಗೂ ಬೇರಿಯಂ ಜಾಗದಲ್ಲಿ ಸೋಡಿಯಂ ಆಕ್ರಮಿಸಿದೆ. ಸೋಡಿಯಂ ಕ್ಲೋರೈಡ್ ಹಾಗೂ ಬೆಳ್ಳಿಯ ನೈಟ್ರೇಟ್ನ ಈ ಉದಾಹರಣೆಯನ್ನು ಗಮನಿಸೋಣ. ಇಲ್ಲಿ sodium chloride sodium NO3 nitrate ಗುಂಪಿನೊಂದಿಗೆ ಪ್ರತಿವರ್ತಿಸಿ NaNO3 ಆಗ್ತದೆ. ಅದೇ ರೀತಿ Ag ಬೆಳ್ಳಿ ಕ್ಲೋರಿನ್ ಜೊತೆಗೆ ಪ್ರತಿವರ್ತಿಸಿ AgCl silver chloride ಆಗ್ತದೆ. ಇಲ್ಲಿ ಪ್ರತಿವರ್ತಕಗಳಲ್ಲಿ ಅಯಾನುಗಳ ಅದಲ ಬದಲಿ ಉಂಟಾಗ್ತಿದೆ. ಅಂದರೆ ಸೋಡಿಯಂ ಅಯಾನಿನ ಜಾಗದಲ್ಲಿ ಬೆಳ್ಳಿ ಅಯಾನ್ ಬರ್ತದೆ. ಬೆಳ್ಳಿ ಅಯಾನ್ ಜಾಗದಲ್ಲಿ ಸೋಡಿಯಂ ಕೂತ್ಕೊಳ್ತಾ ಇದೆ. ಅದೇ ರೀತಿ ಕ್ಲೋರಿನ್ ಅಯಾನ್ ಜಾಗದಲ್ಲಿ NO3 ಬರ್ತಾ ಇದೆ. NO3 ಜಾಗದಲ್ಲಿ ಕ್ಲೋರಿನ್ ಅಯಾನ್ ಬರ್ತಾ ಇದೆ. ಇಂಥ ಒಂದು ರಾಸಾಯನಿಕ ಕ್ರಿಯೆಗಳನ್ನು ಮೆಟಾಥಿಸಿಸ್ ರಾಸಾಯನಿಕ ಕ್ರಿಯೆಗಳು ಅಂತ ಕರಿತೀವಿ. ಮೆಟಾಥಿಸಿಸ್ ರಾಸಾಯನಿಕ ಕ್ರಿಯೆಗಳ ಬಗ್ಗೆ ಇನ್ನೂ ಹೆಚ್ಚಿಗೆ ನೀವು ಉನ್ನತ ತರಗತಿಗಳಲ್ಲಿ ಕಲಿತೀರಿ.